Welcome back to my channel. Hi friends, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಎಲ್ಲಾನು ಚೆನ್ನಾಗಿದ್ದೀನಿ ನೋಡ್ರಿ. ಬರೀ ಇವಾಗ ಎದ್ದ ತಕ್ಷಣ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ರೂಟೀನ್ ಏನೇನೈತೆ ಅಂತ ತೋರಿಸ್ತೀನಿ. ಇವಾಗ 6:30 ಆಗ್ಯದ. 4 ದಿನ ಆತು ನೋಡ್ರಿ, 4-8 ದಿನ ಆತ್ರಿ. ನಮ್ಮೂರು ಎಂದಂದರೆ ಘಟಪ್ರಭಾ ಎಂದು ಬಿಟ್ಟೀನಿ ಅಂದಿಂದ ಊಟ ಚೆನ್ನಾಗಿ ಊಟ ಮಾಡತ್ತೀನಿ. ಏನೋ ಗೊತ್ತಿಲ್ಲ, ಅಲ್ಲಿದ್ರೆ ಏನೋ ಊಟ ಹೋಗಂಗಿಲ್ಲ, ಯಾಕೆ ಏನೋ ಗೊತ್ತಿಲ್ಲ. ಒಂದು ರೊಟ್ಟಿ ಒಳಗೆ ಅರ್ಧ ರೊಟ್ಟಿ ತಿಂತಿದ್ದೆ, ಅರ್ಧ ರೊಟ್ಟಿ ಮುಸ್ರಿ ಹಾಕ್ತಿದ್ದೆ. ಏನೋ ಒಟ್ಟು ಊಟ ಅಂದರೆ ವಾಯ್ಕ್ ಕಾಣಿಸ್ತಿತ್ತು, ಒತ್ತು ಅಲ್ಲಿ ಅನಿಸ್ತಿತ್ತು. ಆಶ್ರಮದಾಗ ಇದ್ದವ್ರು ಕೇಳಿದ್ರೆ ಹಿಂಗೆ ಯಾಕೆ ಆಕತ್ತೆ ಅಂತ ಕೇಳಿದರೆ, ಕಾದುಳಾಗಿದೆ, ರಂಚಾಗಿದೆ, ರಂಚು ಹಿಡ್ಕೋರಿ ಅಂತ ಹೇಳ್ತಿದ್ರು. ಈಗ ಘಟಪ್ರಭಾ ಬಿಟ್ಟು 8 ದಿನ ಆಯಿತು. ಇವಾಗ ಊಟ ಮಾಡತ್ತೀನಿ ನೋಡಿರಿ, ಚೆನ್ನಾಗಿ ಊಟ ಮಾಡ್ತೀನಿ. ಇಲ್ಲಿ ಅಪ್ಪಾಜಿ ಎಲ್ಲ ಥರ ಕಾಯಿಪಲ್ಯ ಎಲ್ಲ ತಂದು ಕೊಡ್ತಿದ್ದಾರೆ. ಅಲ್ಲಿ ಏನು ಕಡಿಮೆ ಇಲ್ಲ, ಆದರೂ ಏನೋ ಗೊತ್ತಿಲ್ಲ, ಅಲ್ಲಿ ಒಟ್ಟು ಊಟ ಅಂದ್ರೆ ಒಲ್ಲೆ ಅನ್ನಿಸ್ತಿತ್ತು. ಚೆನ್ನಾಗಿ ಊಟ ಮಾಡತ್ತೀನಿ. ಇವಾಗ 6:30 ಆಗೈತೆ ನೋಡಿರಿ. ಬರ್ರಿ ಇನ್ನು ಸ್ನಾನ ಮಾಡಿಕೊಂಡು 7 ಗಂಟೆ ಅಂದ್ರೆ ರೆಡಿ ಆಗಬೇಕು. ನಮ್ಮ ಅಪ್ಪಾಜಿಯವ್ರಿಗೆ ಫೋನ್ ಹಚ್ಚಿ ವಿಚಾರಚಂದ್ರ ಶಾಸ್ತ್ರ ಕೇಳಬೇಕು. ಶಾಸ್ತ್ರ ಕೇಳಾದ್ಮೇಲೆ ನಾಷ್ಟ, ಅಡುಗೆ ಮಾಡೋದು, ಏನೇನು ಮಾಡೋದು ಮುಂದಿನ ರೂಟೀನ್ ಎಲ್ಲ ತೋರಿಸ್ತೀನಿ. ಬರೀ ಮತ್ತೊಮ್ಮೆ ಇದ್ದೆ ಫುಟ್ಕಾಗಿಲ್ಲ. ಬರ್ರಿ ಇವಾಗ ಅಡುಗೆ ಮನೆಗೆ ಹೋಗೋಣ, ಏನೇನಾಗೈತೆ ನೋಡೋಣ. ಅಡುಗೆ ಮನೆಗೆ ಹೋದ್ಮೇಲೆ ಸ್ನಾನ ಮಾಡಿ ಪ್ರವಚನ ಕೇಳಿ ಆಮೇಲೆ ಮುಂದಿನ ಆಗದ. ಬರ್ರಿ ಅಡುಗೆ ಮನೆಗೆ ಹೋಗೋಣ, ಏನೇನಾಗತ್ತೆ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ನಾನು ಚೆನ್ನಾಗಿದ್ದೀನಿ ನೋಡಿರಿ. ಇವತ್ತು ಬೆಳಗಿಂದ ವಿಡಿಯೋವನ್ನು ಚಾಲು ಮಾಡ್ತಾ ಇದ್ದೀನಿ. ಬೆಳಗ್ಗೆ 6ರಿಂದ ರಾತ್ರಿ 10 ಗಂಟೆ ಮಟ್ಟ ಇವತ್ತಿನ ರೂಟೀನ್ ಏನನ್ನೋದನ್ನು ತೋರಿಸ್ಕೊಡ್ತೀನಿ. ಬರೀ ಇವಾಗ ನಾಷ್ಟ ಆಯಿತು. ಅಪ್ಪಾಜಿ ಒಬ್ಬ ಸ್ವಾಮೀಜಿ ಕಳಿಸ್ಲಿಕ್ಕೆ ಹೋಗಿದ್ದಾರೆ. ರೇಣಮ್ಮ ಹೊರಗಡೆ ಹೋಗಿದ್ದಾರೆ, ನಾನು ಒಳಗಡೆ ಇದ್ದೀನಿ. ಇವಾಗ ನಾಷ್ಟ ಮಾಡಿದ್ದೀವಿ. ಚುನ್ಮರಿ ಚೂಡ ಮಾಡಿದ್ದೀವಲ್ವ, ಚುನ್ಮರಿ ಚೂಡ ತಿಂದ್ವಿ. ಬಾಂಡೆ ಅದ ನೋಡ್ರಿ, ನಾ ಬಾಂಡೆ ತಿಕ್ಕಬೇಕು. ನಾವೇನು ತಿಕ್ಕಂಗಿಲ್ಲ, ಒಬ್ಬ ಅಜ್ಜಿ ಬರ್ತಾಳೆ ತಿಕ್ಕಲಿಕ್ಕೆ ಬಾಂಡೆ. ನೋಡಿರಿ ನಮ್ಮ ಅಡುಗೆ ಮನೆ ಹಿಂಗಿದೆ. ಅಂದ್ರೆ ನಮ್ಮ ಪವಾಡ ಬಸವೇಶ್ವರ ಅಪ್ಪಾಜಿಯವರ ಆಶ್ರಮ ಹಿಂಗಿದೆ. ಅಂದರೆ ಇದು ಕಿಚನ್ ರೂಮು. ಉಳಿದೆಲ್ಲ ಅಷ್ಟು ಚೆನ್ನಾಗಿದೆ, RCC ಇದೆ.
ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗ್ತದೋ ಪ್ಲೀಸ್ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ ಪ್ಲೀಸ್. ಯಾರೆಲ್ಲ ವಿಡಿಯೋವನ್ನು ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿರಿ. ಸಾಕಷ್ಟು ಜನ ವಿಡಿಯೋವನ್ನು ನೋಡ್ತೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಪೂರ್ತಿಯಾಗಿ ಕಡೆ ತನಕ ಅಂದೇ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡದೆ ನೋಡೋಕೆ ಹೋಗಬೇಡಿ. ನೋಡಿ, ಇಷ್ಟೆಲ್ಲ ನಮ್ಮ ಅಪ್ಪಾಜಿ ಕಾಯಿಪಲ್ಯ ತಂದಿದ್ದಾರೆ ನೋಡಿರಿ. ಬಸವೇಶ್ವರ ಅಪ್ಪಾಜಿ ಏನೂ ಕಡಿಮೆ ಇಲ್ಲ ರೀ, ಪಾಪ ಮಾಡೋರಿಲ್ಲ, ಮಾಡಿ ಹಾಕೋರಿಲ್ಲ. ಬಹಳ ಕಾಯಿಪಲ್ಯನ ಒಂದು ಎರಡು ಪ್ರತಿಯೊಂದು ಡಬ್ಬಿ ಒಳಗೆ ಸಾಮಾನು ತುಂಬ್ಯಾರ ನೋಡಿರಿ. ನೋಡಿರಿ, ಕೊತ್ತಂಬರಿ ಸೋಸಿ ಇಟ್ಟೀನಿ ರೀ, ಕಟ್ ಮಾಡಿ ಒಣಗಿ ಅದಕ್ಕೆ ನೀರು ಹಾಕಿಲ್ಲ ಅಂದರೆ ಒಣಗಿರ್ ಚೆನ್ನಾಗಿರುತ್ತೆ, ನೀರು ಹಚ್ಚಿರ್ ಕೊಳಿತದೆ ಅಂತೇಳಿ ಸೋಸಿಟ್ಟಿನಿ, ಕೊರೆದು ಕಟ್ ಮಾಡಿಟ್ಟಿದ್ದೀನಿ. ನೀನು ತಂದಾರ ನೋಡಿರಿ ಸಂಧ್ಯಾಗ. ನೋಡಿರಿ, ಖಾರ ಚುಮ್ಮರಿ ಮಾಡಿಟ್ಟಿವಿ, ತುಪ್ಪದ ಡಬ್ಬಿ, ಸಾಸ್ವೆ ಜೀರಿಗೆ ನೋಡಿ, ತುಪ್ಪ GRB ತುಪ್ಪದ ಡಬ್ಬಿ ತಂದಾರ ನೋಡ್ರಿ 1 ಕೆಜಿದು.
ನೋಡ್ರಿ, ಭಾಳ ಎಲ್ಲೆಂದ್ರೆ ಇಲ್ಲೆಲ್ಲ ಸಾಮಾನು ಇದ್ವು ರೀ.
ಗುರುವಿನ ನೆನೆಯಲು ಹರಿಯುವುದು ಕರ್ಮ ಪರತರ ಮೂಲ.
ಫಸ್ಟ್ ನಾವು ಮಂಗಳವಾರ ಬಂದಾಗ ಫುಲ್ ಇದೆಲ್ಲ ಸಾಮಾನು ತುಂಬಿಟ್ಟಿತ್ತು.
ನೋಡ್ರಿಲ್ಲ, ಡಬ್ಬಿಗಳದಾವಲ್ಲ, ಪ್ರತಿಯೊಂದು ಡಬ್ಬಿ ಒಳಗೆ ತುಂಬ್ಯಾರ ನೋಡ್ರಿ.
ಏನೋ ಒಂಥರ ಕುಂದ್ರಾಕ ಮುಜುಗರ ಅನ್ನಿಸ್ತಿತ್ತು. ಭಾಳ ಅಂದ್ರೆ ಭಾಳ ಸಾಮಾನು ಇದ್ದು.
ಪ್ರತಿಯೊಂದು ಕಿಚನ್ ಬೇಕಾಗುವಂಥ ಸಾಮಾನುಗಳನ್ನು ತುಂಬಿಟ್ಟಾರ.
ನಿನ್ನೆ ಮೊನ್ನೆ 2 ದಿನ, ಒಂದಿನ ರೇಣಮ್ಮ, ನಾನು, ಒಬ್ಬರ ಅಜ್ಜಿ 3 ಜನ ಶೇರ್ ಮಾಡಿದ್ವಿ.
ಈಚೆ ಕಡೆ ಭಾಗ ಏನೈತಲ್ಲ, ಇವ ನಿನ್ನೆ ರೇಣುಕಾ ಸ್ವಚ್ಛ ಮಾಡಿದ್ ನೋಡ್ರಿ ಇದನ್ನು.
ಈ ಕಡೆ ಏನು ಸ್ವಲ್ಪ ಐತಲ್ಲ ಇದು, ಇದು ಮಾತ್ರ ಒಂದು ಸ್ವಲ್ಪ ಬಿಟ್ಟಿದ್ವಿ. ಅಂದ್ರೆ ಭಾಳ ಆಕತಿ, ಅಪ್ಪಾಜಿ ಬೇಡ ದನ್ಕೊಂತೀರಿ ಬೇಡ ಅಂದರು, ನಾಳೆ ಮಾಡುವಂತ್ರಿ ಉಳ್ದದ್ದು ಅಂತ ಹೇಳಿದ್ರಲ್ವ. ಈ ಭಾಗ ಏನೈತಿ ಇದನ್ನು ರೇಣಮ್ಮ ಒಬ್ಬಾಕೆ ಸ್ವಚ್ಛ ಮಾಡಿದಾಳ್ರಿ ಇದನ್ನು. ಇದು ಎಷ್ಟು ಇದೇನೈತೆ ಇಲ್ಲಷ್ಟು ಈ ಬ್ಯಾರ್ಲಲ್ಲಿ ಹಿಡ್ಕೊಂಡು ಇಲ್ಲಿ ತನಕ ರೇಣುಕಾ ಒಬ್ಬಳೇ ಸ್ವಚ್ಛ ಮಾಡಿದಾಳೆ. ನಾವು ಬಟ್ಟೆ ತೊಳೆದು ಮತ್ತು ಅಡುಗೆ ಮಾಡೋದು ಮಾಡಿದೆ. ಈ ಕಡೆ ಏನೈತಲ್ಲ ಇದು 3 ಜನ ಸೇರಿ ಎಲ್ಲ ಸ್ವಚ್ಛ ಮಾಡಿದೆ ನೋಡ್ರಿ. ಎಲ್ಲ ಪ್ರತಿಯೊಂದು ಎಲ್ಲ ಕೆಳಗಿದ್ದು ರೀ, ಚೀಲ ಪಾಲ ರೊಟ್ಟಿ ಭಾಳ ಅಂದ್ರೆ ಭಾಳ ಗಲೀಜಾಗಿತ್ತು. ಅಂದರೆ ಪಾಪ ಗಂಡು ಮಕ್ಳಿದ್ರೆ ಆಶ್ರಮನೇ ಬೇರೆ, ಮನೆ ಆಗಲಿ ಮಠ ಆಗಲಿ ಗಂಡು ಮಕ್ಳು ಇದ್ದಿದ್ದೇ ಬೇರೆ, ಹೆಣ್ಮಕ್ಳು ಇದ್ದಿದ್ದೇ ಬೇರೆ ಅದ್ರಿ. ಹೆಂಗೆ ಇಲ್ಲಿ ಬೇಕಾದಂಗೆ ಆಲಸಿ ಹೆಣ್ಮಗಳು ಅದಾಳ ಅಂದ್ರೆ ಕಡೆಗೆ 8 ದಿನಕ್ಕೊಮ್ಮೆರ ಸ್ವಚ್ಛ ಮಾಡ್ತಾಳೆ. ಹೆಂಗಾರ ಇರಲಿ, ಏನೋ ಕಡೆಗೆ ಡೈಲಿ ಆಗಲಿಲ್ಲ ಅಂದ್ರೆ 8 ದಿನಕ್ಕೊಮ್ಮೆ ಆದರೂ ಸ್ವಚ್ಛ ಮಾಡ್ಕೊತಾಳೆ. ಹಂಗೆ ಗಂಡು ಮಕ್ಳು ಇದ್ರಂದರೆ ಏನೋ ಒಂಥರ ಬೇಸ್ರ ಅನಿಸ್ತೈತೆ, ಆಲಸ್ಯ ಬರ್ತದೆ, ಮಾಡ್ಕೊಳಕ್ಕಾಗಲ್ಲ. ಮನೆ ಆಗಲಿ ಮಠ ಆಗಲಿ ಗೃಹಿಣಿ ಗೃಹ ಮುಚ್ಚತೆ ಅಂತ ಒಂದು ವಾಕ್ಯ ಅದಲ್ಲ, ಗೃಹಿಣಿ ಇದ್ದರೆ ಗೃಹ ಚಂದ ಇರ್ತದೆ. ಗೃಹಿಣಿ ಅನ್ನತಕ್ಕಂಥದ್ದು ಮುಖ್ಯ ಬೇಕು. ಮನೆ ಒಳಗೆ ಹೆಣ್ಣಿದ್ರೆ ಚಂದ, ಒಂದು ಅಂದ ಅಂತ ಹೇಳಬಹುದು. ಅದು ಕೂಡ
ಮನೆ ಚಂದ ಇರ್ಬೇಕಾದ್ರೆ ಹೆಣ್ಣು ಇರ್ಬೇಕು ನೋಡ್ರಿ. ಹೆಣ್ಣು ಒಂದು ಮನೆಯೊಳಗೆ ಹೆಣ್ಣಿದ್ದ ಮನೆತನನ ಬೇರೆ, ಹೆಣ್ಣು ಇರಲಾರ್ದ ಮನೆತನನ ಬೇರೆ ಅಂತ ಒಂದು ಪ್ರವಚನದಾಗ ಭಾಳ ಚಂದ ಹೇಳ್ತಾರೆ. ಗೃಹಿಣಿ ಗೃಹ ಮುಚ್ಚತೆ ಅಂತ. ಗೃಹ ಅನ್ನತಕ್ಕಂಥದ್ದು ಸ್ವಚ್ಛವಾಗಿ ಸುಂದರವಾಗಿ ಕಾಣಬೇಕಾದ್ರೆ ಹೆಣ್ಣು ಅನ್ನತಕ್ಕಂಥದ್ದು ಹೆಂಗೆ ಮುಖ್ಯನೋ ಹಂಗೆ ಪ್ರತಿಯೊಂದು ಮುಖ್ಯರ ನೋಡಿರಿ. ಸ್ವಚ್ಛ ಆಗ್ಯದ ಇವಾಗ, ಭಾಳ ಖುಷಿ ಅನಿಸ್ತದೆ. ಆತ್ರಿ ನಾವು ಇವತ್ತು ಅಥವಾ ಇವತ್ತೇನು ಹೋಗೋಕ್ಕಾಗಲ್ಲ. ಇವತ್ತು ಹನುಮಂತಜ್ಜ ಚುಳ್ಶಿಗೇರಿ ಹನುಮಂತಜ್ಜ ಇದ್ದರಿ. ಚುಳ್ಶಿಗೇರಿ ಹನುಮಂತಜ್ಜ ಇವತ್ತು ಹೋದ ಅಂದರೆ ಅಷ್ಟರು ಕೂಡ ಹೋದರೆ ಬಣ ಬಣ ಆಗತ್ತೆ, ಬೇಡ ಅಂತಂದ್ರೆ ಅಪ್ಪಾಜಿ. ಅದ್ರ ಸಲುವಾಗಿ ಹನುಮಂತಜ್ಜನ ಕಳಿಸಿ ಬರಾಕೆ ಹೋಗ್ಯಾರ ನೋಡ್ರಿ ಟೇಷನ್ಗೆ. ಟ್ರೈನ್ ಹತ್ತಿಸಿ ಬರ್ತಾರಂತೆ. ನಾವು ನಾಳೆ ಅಥವಾ ನಾಡ್ದು ಹೋಗಬೇಕು. ಬಟ್ ಅಪ್ಪಾಜಿ ಕಳ್ಸೋಕೆ ತಯಾರಿಲ್ಲ, ಇಂಟ್ರೆಸ್ಟ್ ಇಲ್ಲ. ಯಾಕೆಂದರೆ ಅವರು ಒಬ್ಬರೇ ಇದ್ದು ಇದ್ದು ಒಂಥರ ಬೋರ್ ಅನ್ನಿಸ್ತದೆ. ಯಾರು ನಮ್ಮಂಥವರು ಶರಣರಾಗಲಿ, ಶರಣಮ್ಮಗಳಾಗಲಿ, ಸನ್ಯಾಸಿ ಸಾಧುಗಳಾಗಲಿ, ಯಾರೇ ಗೃಹಸ್ಥರಾಗಲಿ ಬಂದರೆ ಎಷ್ಟು ಖುಷಿ ಪಡ್ತಾರಂತಂದರೆ, ಒಂದು ಸ್ವಲ್ಪ ತೊಗೊಂಬ ಅಂದರೆ 1 ಕೆಜಿ ತೊಗೊಂಬ ಅಂದ್ರೆ 10 ಕೆಜಿ ತರ್ತಾರೆ ನೋಡಿರಿ. ಒಂದು ಪಾವು ಕಿಲೋ ತೊಗೊಂಬಂದ್ರೆ 4 ಕಿಲೋ ತರ್ತಾರೆ, ಎಲ್ಲ ತಂದೊಗಿತಾರೆ. ಯಾಕಂದ್ರೆ ಮಾಡಿದ ನಮ್ಮಿಂದ ನೀವು ಮಾಡ್ತೀರಿ, ನಿಮ್ಮ ಜೋಡಿ ನಮ್ಮದು ಬಾಯಿ ಕಾಣ್ತೈತೆ ಅನ್ನುವಂಥ ಇಚ್ಛೆ ಅವ್ರದ್ದು. ಇರಲಿ, ಬರಲಿ, ಉಣ್ಲಿ, ತಿನ್ನಲಿ, ಒಟ್ಟು ಇರ್ಬೇಕು ಅವ್ರಿಗೆ, ಮಂದಿ ಬೇಕು ಅವ್ರಿಗೂ. ನಮ್ಮ ಅಪ್ಪಾಜಿಗತೆ ನಮ್ಮ ಭೀಮಾನಂದ ಅಪ್ಪಾಜಿ ಅವ್ರಿಗೆ ಹೆಂಗೆ ಮಂದಿ ಅಂದರೆ ಎಷ್ಟು ಖುಷಿ ಪಡ್ತಾರಲ್ಲ, ಮಂದಿ ಎಷ್ಟು ಹೆಚ್ಚು ಬರ್ತಾರಲ್ಲ, ಹೆಚ್ಚು ಬರ್ತಾರೆ ಅಷ್ಟು ಖುಷಿ ಪಡ್ತಾರೆ ನಮ್ಮ ಭೀಮಾನಂದ ಅಪ್ಪಾಜಿ. ಹಾಗೆ ಇವರು ಕೂಡ ಪವಾಡ ಬಸವೇಶ್ವರ ಅಪ್ಪಾಜಿ ಅಂತೇಳಿ ಇವರು ಭಾಳ ಅಂದ್ರೆ ಜನ ಎಷ್ಟು ಬರ್ತಾರೆ ಅಷ್ಟು ಖುಷಿ ಇದ್ರೆ ಖುಷಿ, ಒಂದು ಅಡುಗೆ ಮಾಡ್ಕೊಂಡು ತಿಂದ್ರೆ ಖುಷಿ, ಭಾಳ ಖುಷಿ ಆಗ್ತಾರೆ ರೀ. ಯಾರ ಇಲ್ಲಿ ಬಂದರೆ ಪವಾಡ ಬಸವೇಶ್ವರ ಮಠಕ್ಕೆ ಒಂದಾಲ್ಕ ಬಂದ್ರೆ ಬರ್ರಿ, 8 ದಿನ, 10 ದಿನ, 20 ದಿನ, ನಿಮ್ಗೆ ಎಷ್ಟು ದಿನ ಇರ್ಬೇಕು ಅನ್ಸುತ್ತೆ ಅಷ್ಟು ಇರ್ರಿ, ಎಲ್ಲ ತಂದೊಗಿತಾರೆ ರೀ. ಏನು ಬೇಕಂತಾರೆ ಅವ್ರು ಮಾಡಿ ಹಾಕಿರಿ, ನೀವು ತಿನ್ನಿರಿ, ಅಪ್ಪಾಜಿಗೂ ತಿನ್ನಿಸ್ರಿ, ಅವ್ರಿಗೂ ಒಂಥರ ಖುಷಿ ಆಗತ್ತೆ ಅಂತ ಹೇಳ್ತಾ ಬರ್ರಿ. ಮತ್ತು ಮುಂದೆ ಏನು ಹೆಂಗೆ ರೂಟೀನ್ ಏನು ತೋರಿಸ್ತೀನಿ, ಏನು ಹೇಳ್ಬೇಕು ಅನ್ನೋದನ್ನು. ಅದು ಮಧ್ಯಾಹ್ನಕ್ಕೆ ಏನು ಮಾಡಬೇಕು ಗೊತ್ತಿಲ್ಲ, ಅಪ್ಪಾಜಿ ಅವ್ರನ್ನ ಕೇಳಬೇಕು. ಚೊಂಗೆ ಮಾಡ್ಬೇಕಂತ ಅದ, ಚೊಂಗೆ ಮಾಡ್ಬೇಕಂತ ನಿನ್ನೆ ಅಂದ್ಕೊಂಡಿದ್ವಿ, ಬಟ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಚೊಂಗೆ ಮನೆ ಇಲ್ಲ, ಒಬ್ಬರ ಕಡೆ ಒಬ್ಬರು ಅಜ್ಜಿ ಏನು ಬಾಂಡೆ ತಿಕ್ಕೋ ಅಜ್ಜಿ ಬರ್ತಾರಲ್ಲ, ಮಲ್ಲಮ್ಮ ಅಂಥೇಳಿ, ಲಕ್ಕಮ್ಮ ಏನು ಮಲ್ಲಮ್ಮ ಏನೋ ಐತಿ, ಅವರು ಮಂದಿ ಮನೆಯೊಳಗೆ ಇಸ್ಕೊಂಡು ಬಂದಾರೆ ಚಂಗೆ ಮನೆ ಮಾಡ್ಬೇಕಂತಾರೆ. ನಮ್ಮ ಮಾಡೋಣ ಅಂತ ಹೇಳ್ಯಾಳ, ನೋಡ್ಬೇಕು ಏನಾಗುತ್ತೆ. ಮಾಡೋದಾದ್ರೆ ಸ್ವಲ್ಪ ಶೇರ್ ಮಾಡ್ಕೊತೀನಿ, ಪೂರ ಶೇರ್ ಮಾಡ್ಕೊಳ್ಳಲ್ಲ. ನೋಡ್ರಿ ಇವಾಗ ಬಟ್ಟೆ ತೊಳಿಬೇಕು, ಬಟ್ಟೆ ತೊಳ್ಯಾಕೆ ಬಂದಿದ್ದೀನಿ. ಇಲ್ಲೇ ತೆಂಗಿನ ಗಿಡ ಅದಾವ, ತೆಂಗಿನ ಗಿಡ ಪಕ್ಕನೇ ಒಂದು ಒಗ್ಯಾನ್ ಪಡಿ ಹಾಕಿದಾರೆ ನೋಡ್ರಿ. ಒಗ್ಯಾನ್ ಪಡಿ ಇದು ಮಸ್ತ್ ಮಾಡಿದಾರೆ, ಟ್ಯಾಂಕ್ ಐತಿ ನೋಡ್ರಿ. ಹಿಂದ್ಗಡೆನ ತೆಂಗಿನ ಗಿಡ ಮತ್ತು ಬಾಳೆ ಹಚ್ಚಿದ್ದಾರೆ. ಮಸ್ತ್ ಐತ್ರಿ ತುಂಬ ವಾತಾವರಣ. ಯಾರಿಗಾದರೂ ಮನ್ಸಿಗೆ ಬೇಜಾರಾದಾಗ, ನೋವಾದಾಗ ಮನಸ್ಸಿನ ಬೇಜಾರವನ್ನು ಕಳ್ಕೊಳ್ಳಿಕ್ಕೆ ಇಲ್ಲಿ ಬರಬಹುದು. ಒಂದಾಲ್ ಗ್ರಾಮದೊಳಗೆ ಒಂದು ಪವಾಡ ಬಸವೇಶ್ವರ ದೇವಸ್ಥಾನ ಇದೆ.
ನೋಡ್ರಿ, ತೆಂಗು ಬಾಳಿ ಹಚ್ಚಿದಾರ. ಇದು ಒಂದಿಷ್ಟು ಎಷ್ಟದ ಗಿಡ ಗೊತ್ತಿಲ್ಲ, ಒಂದು 20 ಅದಾವು, ಎಷ್ಟದ ಗೊತ್ತಿಲ್ಲ. ಎಷ್ಟು ಎಷ್ಟು ನೋಡ್ರಿ, ಅಷ್ಟು ತೆಂಗು ಬಾಳೆ ಹಚ್ಚಾರ ನೋಡ್ರಿ. ಬಹಳ ತಂಪೈತ್ರಿ ಇಲ್ಲಿ ವಾತಾವರಣ, ಚೆನ್ನಾಗಿದೆ. ಇಲ್ಲಿ ಟಾಯ್ಲೆಟು ಬಾತ್ರೂಮ್ ಕಟ್ಟಿಸಿದ್ದಾರೆ, ಇನ್ನೂ ರೆಡಿ ಆಗಿಲ್ಲ. ಆತಿ 15 ದಿನದೊಳಗೆ ರೆಡಿ ಮಾಡ್ತೀವಿ ಅಂದಾರ. ಬಿಲ್ ಬರ್ಬೇಕಂದ್ರೆ ಬಿಲ್ ಬರೋದೈತಂತ, ಬಂದ ತಕ್ಷಣ ರೆಡಿ ಮಾಡ್ತೀವಿ ಅಂದಾರ. ನೋಡ್ರಿ, 2 ಟಾಯ್ಲೆಟ್ ರೂಮು, 2 ಬಾತ್ರೂಮು ಮಾಡಿದಾರೆ. 15 ದಿನದ ರೆಡಿ ಮಾಡ್ತೀವಿ ಅಂತ ಹೇಳಿದಾರೆ. 4 ಎಕರೆ ಐತೆ ನೋಡ್ರಿ ಒಟ್ಟು ಟೋಟಲ್ ಇದು. ಮೊನ್ನೆ ಬಂದಾಗ ಮಳೆಗೈತ್ರಿ, ಫುಲ್ ಮಳೆಗೈತಿ. ಇಲ್ಲಿ ಬರಾಕ ಕಾಲು ಇಡಕ್ಕೆ ಆಗಂಗಿಲ್ಲ, ಅಷ್ಟೊಂದು ರುಚಾಗಿತ್ತು. ಅಂದರೆ ಹೆರಿ ಮಣ್ಣಲ್ವ ಇದು, ಫುಲ್ ರಾಡಾಗಿತ್ತು, ಫುಲ್ ರೊಜ್ಜಾಗಿತ್ತು, ಬರೋಕ್ಕಾಗಿರಲಿಲ್ಲ. ಇವತ್ತು ಒಣಗೈತೆ ನೋಡ್ರಿ, 2-3 ದಿನ ಆಯಿತು ಬರು ಬಿದ್ದದ, ಬಿಸಿಲು ಬಿದ್ದದ. ಹಂಗಾಗಿ ಇವಾಗ ಒಳಗೆ ಬಂದಿದ್ದೀನಿ. ನೋಡ್ರಿ, ಇವಾಗ ಬಟ್ಟೆ ತೊಳೆದಾಯಿತು. ಹೊರಗಿನ ವಾತಾವರಣ ನೋಡ್ರಿ. ಬಟ್ಟೆ ತೊಳೆದು ಬಟ್ಟೆ ಹಾಕಿದ್ದೆ.
ಮಠದ ಮೇಲೆ
ರೇಣುಕಾ ಹೋಗಿ ಅಲ್ಲಿ ತೆಂಗಿನ ಗಿಡದೊಳಗೆ ಒಂದು ಪೇರು ಗಿಡ ಐತ್ರಿ, ಫುಲ್ ಒಂದು 4-5 ಪೇರು ಗಿಡ ಅದಾವ.
ಹಾಂ,
ಪೇರುಕಾಯಿ ಹರ್ಕೊಂಡ್ ಬರ್ತೀನಿ ಅಂತ ಹರ್ಕೊಂಬಂದಾಳ ನೋಡ್ರಿ. ನನಗೊಂದು ತಿನ್ನಕ್ಕೆ ಕೊಟ್ಲು, ತಾನು ಒಂದು ತಿಂದಾಳೆ.
ಬಸವೇಶ್ವರ ಅಜ್ಜ ಇಲ್ಲೇ ಕುಂತ ನೋಡ, ನಾಯಿ ನಿಂಗಪ್ಪಜ್ಜ.
ಎರಡೇ ಅಂದ್ರೆ ಎರಡು ಕಟ ಕಟ ಹರ್ಕೊಂಬಂದಾಳ್ರಿ. ಅಪ್ಪಾಜಿ ಇಲ್ಲ ಅಂದ್ರೆ ನಿಡ್ಗುಂದಿ
ನಾಲ್ಕು ನಾಯಿ ಪವಾಡ ಬಸವೇಶ್ವರ.
ಯಾವುದದು ಆಲ್ಮಟ್ಟಿಗೆ
ಪೇರುಕಾಯಿ ಬೇಕಾರ ಇದಕ್ಕೆ ಬರ್ರಿ.
ತುಳಸಿಗೆರೆ ಹನುಮಂತಜ್ಜನ ಕಳ್ಸಕ್ಕೆ ಹೋಗಿದಾರ, ಆಲ್ಮಟ್ಟಿಗೆ ಹೋಗಿದಾರ. ಟೇಷನ್ ಅಂದರೆ ಟ್ರೈನ್ ಹತ್ತಿಸಿ ಬರ್ಲಿಕ್ಕೆ ಹೋಗಿದಾರ, ಇನ್ನೂ ಬಂದಿಲ್ಲ ನೋಡ್ರಿ.
ಒಂದಲ ಗ್ರಾಮಕ್ಕೆ ಒಂದಲ ಗ್ರಾಮಕ್ಕೆ ಬಂದು ಪೇರುಕಾಯಿ ನಿಮಗೆ ಸಾಕಾಗಷ್ಟು ತಿಂದೋರಿ.
ನಾವೇ ಇಬ್ಬರೇ ಇದೀವಿ. ಪೇರುಕಾಯಿ ತಂದು ಕೊಟ್ಟಾಳ, ಪೇರುಕಾಯಿ ತಿನ್ನಾಕತ್ತೀನಿ.
ತೊಟ್ಲ ಕಟ್ಟ್ಯಾರ, ಯಾರಿಗೆ ಮಕ್ಕಳಿಲ್ಲ, ಮಕ್ಕಳು ಬೇಕು.
ಹಾಂ, ತೊಟ್ಲ ಕಟ್ಟ್ಯಾರ, ತೊಟ್ಲದೊಳಗೆ ಇಟ್ಟಿದಾರ, ತೊಟ್ಲದಾಗ ಎರಡು ಗೊಂಬೆ ಇಟ್ಟಿದಾರ, ಐದು ನಾಲ್ಕು ಕುಂಚಿಗೆ ಕಟ್ಟ್ಯಾರ, ಒಂದು ದೊಡ್ಡದೊಂದು ಹಗ್ಗ ಕಟ್ಟ್ಯಾರ.
ಅಲ್ಲ, ಯಾರಿಗೆ ಮಕ್ಳು ಬೇಕು ತೊಟ್ಲ ತೂಗಿದ್ರ.
ಎಷ್ಟು 4 5 4 7 ಗಂಟೆ ಕಟ್ಟಿದಾರ. ಒಳ್ಳೆ ಬಸವೇಶ್ವರ ಅಜ್ಜ ನೋಡ್ರಿ, ಪವಾಡ ಬಸವೇಶ್ವರ ಅಜ್ಜ,
ಬಸವೇಶ್ವರ, ಬಸವೇಶ್ವರ ಅಲ್ಲ,
ಪವಾಡ ಬಸವೇಶ್ವರ, ಬಸವೇಶ್ವರ ಅಜ್ಜ.
ಬಸವೇಶ್ವರ.
ಅಲ್ಲಿ ಒಂದು ಮಠ, ಅಲ್ಲಿ ಅಜ್ಜನ ಮುತ್ತಿನ ಮಠನ ಐತಿ.
ಒಂದಾಣ ಗ್ರಾಮ.
ಒಂದಾಳ.
ಹಾಂ, ಇದು ಜಿಲ್ಲಾ ಯಾವ್ದು ಅಂದ್ರಲ್ಲ, ಯಾವ್ದು ಅಂದ್ರಲ್ಲ ಇದಕ್ಕೆ ತಾಲೂಕು?
ನಿಡಗುಂದಿ ತಾಲೂಕು.
ನೀಲಗುಂದಿ ತಾಲೂಕು, ನೀಲಗುಂದಿ ತಾಲೂಕು.
ನಿಡಗುಂದಿ.
ನಿನಗುಂದಿ ತಾಲೂಕು.
ನಿಡಗುಂದಿ.
ಏ ತಗೋರ.
ನಿಡಗುಂದಿ.
ಯಪ್ಪ, ಫೋನ್ ಬರಾಕತ್ತಿ ಯಾರ್ದು?
ನೋಡ್ರಿ, ದಗದಾಗೈತತ್, ಭಾಳ ಸುಸ್ತಾಗೈತತ್, ಮಕ್ಕೊಂದಾಡ್ರಿ ನಮ್ಮ ಮೇಡಮರ. ಹ್ಞೂ ರೀ, ಬಾ ಹೊಳ್ಳಿ ಕಡೆ.
ಟಾಟಾ, ಬಾಯ್ ಬಾಯ್.
ನೋಡ್ರಿ, ಕೆಲಸ ಭಾಳ ಆಗೈತಿ, ಸುಸ್ತಾಗೈತ್ರಿ. 2 ದಿನ ಮಠ ಸ್ವಚ್ಛ ಮಾಡ್ಯಾಳ, ಅದಕ್ಕೆ ಸುಸ್ತಾಗೈತ್ರಿ.
ಕಾಲು ಕೈ.
ಈಗ ಮಕ್ಕೊಂಬಿಟ್ಟಾಳ. ಇನ್ನು ಚೊಂಗೆ ಮಾಡೋದೈತ್ರಿ ಆಕಿ.
ಶಾಂಗೆ.
ಚೊಂಗೆ ಚೊಂಗೆ ಬೈಸಾಕತ್ತಾಳ, ಚೊಂಗೆ ಬೆಂಕಿ ಐತೆ ಆಕಿಗೆ ಈಗ. ಹ್ಞೂ, ಚೊಂಗೆ ಬೇಕಂತ ಆ ಚೊಂಗೆ ಮನಿ ತಂದು ಕೊಟ್ಟಾಳ ಒಬ್ಬಾಕಿ ಅಮ್ಮ.
ಅಲ್ಲಿ ಗುಬ್ಬಿಗಳೈತಿ, ಬರೀ ಗುಬ್ಬಿ.
ಇಲ್ಲಿ ಬಾಂಡೆ ತಿಕ್ಕಾಕ ಬರ್ತಾಳ ಅಮ್ಮ. ಆಕಿ ಚೊಂಗೆ ಮನಿ ತಂದು ಕೊಟ್ಟಾಳ, ಯಾರ್ದ ಮನ್ಯಾಗ ಇಸ್ಕೊಂಬಂದಾಳ.
ಬ್ರಹ್ಮವು ನಾಶಿತಲಿಂಗ.
ಆ ಹಾಂ ರೀ, ಬೈಕ್ ಹತ್ಯಾವ. ಹ್ಞೂ, ಕೆತ್ಯಾವ.
ಅಯ್ಯಪ್ಪ ಸಿದ್ದಾರಾಮ.
ಬರ್ರಿ, ಇವಾಗ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ಭಾಗವನ್ನು ಇನ್ನೊಂದು ಭಾಗದಾಗ ಹೇಳ್ತೀನಿ. ಚಾಂಗಿ ಮಾಡೋದದು ಹೆಂಗೆ ಮಾಡ್ತೀವಿ ಅನ್ನೋದನ್ನು ಮುಂದೆ ತಿಳಿಸ್ಕೊಡ್ತೀವಿ.
ಏ ಹಂಗಂದ್ರ ನಾವು ಸುಮ್ಮ ಅಲ್ಲೇ ಗುರ್ತಾಯಿ ಮನಿಗೆ ತಂದ್ರ ತಾಳಿನ.
ತರೋರ ಹೋಗಿ.
ಅವ್ರು ತಂದು ಕೊಡ್ತಾರೆ ಯಾರ?
ಹಾಂ ಹಾಂ, ಹೇಳ್ರಿ.
ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಂಡ್ ಮಠ ನೋಡಿ. ನೋಡ್ರಿ, ಇವರೇ ಮಠದ ಪವಾಡ
ಎದಕ್ಕ? ಏ
ಅಲ್ಲಿ
ಬಸವೇಶ್ವರ ಅಪ್ಪಾಜಿ
ನಮ್ದ ಅದು.
ಅಲ್ಲಿ ಹೇಳ್ರಿ, ಎಲ್ಲಿ ಇಟ್ಟಾರ?
ಅಂಥೇಳಿ.
ನಮ್ದ ಆಳ. ಹ್ಞೂ. ಏ ಅವರು ಅಲ್ಲ, ನಮ್ಮ ಅವ್ರು.
ಅವ್ರು ಜೋಗ ಜೋಗ ಬಂದಿದ್ದಲ್ರಿ.
ಅವ್ರು ಓದಿಟ್ಟಾರ.
ಅಲ್ಲಿ ಇನ್ನು ಎರಡು ಪ್ಯಾಕೆಟ್ ಇಟ್ಕೊಂಡು ಹೊಂಟಿದ್ದಳ್ರಿ ಆಕೆ.
ಹ್ಞೂ.
ಎರಡು ಯಾಕೆ ಹೋಯ್ತವ, ಒಂದ್ ಇಲ್ಲೇ ಇಟ್ಟೋಗು, ಒಂದ ಒಯ್ ಅಂದ್ರಿ.
ನೋಡ್ರಿ, ಇವಾಗ ಮಧ್ಯಾಹ್ನ 3 ಗಂಟೆ ಆಗೈತೆ ನೋಡ್ರಿ.
ಅಲ್ಲೇ ಓದಿಟ್ಟಾಳನ.
ಹಾಂ, ಅಲ್ಲೇ ಓದಿಟ್ಕೊಂಡಾರ.
3 ಗಂಟೆ ಆಗ್ಯದ.
ಹಾಂ.
ಒಂದ್ ಇಲ್ಲೇ ಇಟ್ಟಿಟ್ಕೊಂಡ್ರೆ ಒಂದ್.
ಈಗ ಇವ್ರು
ನೀವು ಊಟ ಮಾಡಿ ಬರ್ರಿ.
ಮಾಡ್ತೇನೆ.
ನಾ ಕಾಸು ಕೊಡ್ತೀನಿ ಕಾಸು.
ಹ್ಞೂ, ಹೋಗಾನ ಕುಲ ಇಲ್ಲಿಗ ಅದಕ್ಕೆ ನೋಡಿ.
ಏನು? ನೀರು ಕಾಸಿಲ್ಲನ?
ಚಲೋ ಮಾಡಿದೆ ಹೆಂಗೆ ಸರ್ಕಸ್.
ಹ್ಞೂ.
ನೀರು ಕಾಸಿದ್ರು ಅಂದ್ರೆ.
ಹಾಂ, ಸಾಕು.
ನಾ ಕಾಸು ಕೊಡ್ತೀನಿ, ಮುಂದೆ ಊಟ ಮಾಡಿ.
ಗಾಪಲ್ಲೆ ಹಚ್ಚು. ಇದು ಕ್ಯಾಬೇಜ್.
ಸ್ವಲ್ಪ ಹಾಕಿ, ಸ್ವಲ್ಪ ಸ್ವಲ್ಪ ಪಲ್ಯ.
ನಿಮ್ಗೆ ಹಚ್ಚಲ್ರಿ ಪುಂಡಿ ಪಲ್ಯ. ತಪ್ಪಲ್ ಪಲ್ಯ ಹಚ್ಚಲೇನ್ರಿ?
ನಿಮ್ಗೆ
ಹಾಂ. ನಿಮ್ಗೆ ಹಚ್ಚಲ್ರಿ?
ಬೇಡ.
ಕಟ್ ಮಾಡೋ ಇಬ್ರು ಕೂಡ.
ಹಾಂ.
ಕಟ್ ಮಾಡಿ ನೋಡುವ.
ಹೋಗಿ.
ಹಾಂ.
ಜೈಕಾರ ಹಾಕಿರಂತ.
ಆದ್ರೆ ಆ ಇಟ್ಟು ಒಂದು ಶೀಟ್ ಬಿಡ್ಬೇ ಭಗವಾನಿಗೆ.
ಏನಾಗೈತಿ?
ಭೋಗನ್ ಕುಲ ಇಲ್ಲಲ್ಲ.
ಆ ನೀರಿನ ಚೆಲ್ಲಲ್ಲಿ ಇಟ್ಟಿನ ನೀರಿನ
ಎಲ್ಲೈತಿ?
ಚಲ.
ಎಲ್ಲಿ?
ಅದ ಭಗವಾನ ಹೋಗ್ಲಿ.
ತೊಗೊಂಬರೋಗ.
ಅದು ಹೌದು ನೋಡಲ್ಲಿ ಕುರ್ಚಿ ಮುಂದೆ ಐತೆ ನೋಡು.
ಏನು?
ಕರೆ ಅದಾರ ಅಪ್ಪಾರ.
ಯಾವಾಗ ಹೋಗೈತೆ ಅನ್ನೋದು ಗೊತ್ತಿಲ್ಲ.
ಒಂಥರ ನೋಡಿ.
ಇದು ಬಿಳೆಕಾಳು.
ಮುಂದೆ ಹೋಗಿತ್ತನ್ರಿ.
ಹ್ಞೂ.
ತಾಟ ಐತಲ್ಲ ಇಲ್ಲಿ ಇಬ್ಬರಿಗೆ.
ಹ್ಞೂ. ಹಚ್ಚಲ.
ಇಲ್ರಿ, ನಾ ಕೆಲಸ ಮಾಡತ್ತೀನಿ ರೀ. ಮೊಬೈಲ್ದಾಗ ಕೆಲಸ ಐತಿ ನಂದೀಗ.
ಪುಂಡಿ ಪಲ್ಯ ಚೆಲ್ಲಿ. ಅವ್ರಿಗೆ ಇನ್ನೊಂದು ಸ್ವಲ್ಪ ಅನ್ನ ತೋರಿ. ಸ್ವಲ್ಪ ಸ್ವಲ್ಪ.
ಅಪ್ಪಾಜಿ, ಇನ್ನೊಂದ್ ಸ್ವಲ್ಪ ಅನ್ನ ನಡ್ರಿ.
ಆಗ್ಲೇ ಯಪ್ಪ, ನಿನ್ನ ಬಾಯಿ ಹರ್ಕಿಲೆ. 1 ಎಕರೆ ಅಲ್ಲ, 10 ಎಕರೆ ತೊಗೊಳಂಗಾಗಲ್ಲ.
ನಿನಗೆ ಅಜ್ಜ?
ಈಗ ಕೊಟ್ಟಿಲ್ಲ.
ಅನಾಥ ಮಕ್ಕಳನ್ನ ಸಾಕ್ಬೇಕಂತ ಆಸೆ ಐತಿ ಎರಡು.
ಏನು?
ಹಚ್ಚಿ.
ಏ, ಎಲ್ಲ ತೊಗೊಂಡಿನ. ಆಯ್ತು ಆಯ್ತು.
जो हम सोचते हैं वही परिणाम बनते हैं। अच्छे विचार अच्छे परिणामों को जन्म देते हैं, बुरे विचार बुरे परिणामों को।
ನಾ ತೊಗೊಂಡಿಲ್ಲ, ನೋಡ್ತೇನೆ.
यही
ತೊಗೊಂಡ್ಯಾ?
ಪಿಕ್ಚರ್ ನೋಡದ ಪಿಕ್ಚರ್.
ಕಟ್ ನೋಡಿಕಂತ ಊಟ ಮಾಡು.
ಏ ತಡ್ಬೆ ಬಂದ್ ಮಾಡಿ.
ಊಟ ಮಾಡು.
सबसे बड़ा शत्रु उसका अपना मन है।
ಹಾಂ.
जो जिधर चाहे, जो चाहे, उस व्यक्ति से अनुचित कार्य करवा सकता है।
ಈಗ ಒಂದು ಆರನ ಏಳು ರೊಟ್ಟಿ ಮಾಡಿ ಅಜ್ಜಾಗ ತೀರ ದಪ್ಪ ಅನ್ಸತ್ತೆ.
इतनी गूढ़ बातें कितने साधारण प्रकार से बताई आपके इस भिक्षु ने।
कौशल नरेश, ये भिक्षु अहिंसक है। दीक्षा से
ಒಂದು ಬೇಸಿನ ಜೋರಾಗಿ ಉಣ್ಣಪ್ಪು. ಮುಂಜಾನೆ ದೇವ್ರ ಕೇಳಕ್ಕೆ ಹೋಗಿ ಬರೋಣ. ನಾಳೆ ಶನಿವಾರ ಒಂದು ಗಂಡ ಅದ.
ನಾಳೆ ಊರಿಗೆ ಹೊಂಟನ್ರಿ.
ಆ ಕಡೆ ಇರ್ರಿ.
ಇದ್ರಾಗ ಯಾರು ಯಾರೋ ಒಬ್ರಿಗೆ ದೇವ್ರ ಬರ್ಸ್ಬಿಡ್ರಿ, ಹೇಳ್ತಾರ. ವಸಿಷ್ಠ ಅಂದ್ರೆ ಕೇಳ್ರಿ, ನಾ ದೇವ್ರ ಯಾವ ಬರ್ಸಿದ್ದೆ.
ಹ್ಞೂ.
ಕೈ ಮುಕ್ಕೊಂಡಿದ್ರು ಎಲ್ಲರೂ.
ಬ್ಯಾಡ್ರಿ, ಇದೇ ಭಾಳ ಆಗೈತಿ.
ಯಮ್ಮ ಚುಮ್ಮರಿ ಹಾಕ್ಲಾ
ಅಪ್ಪಾಜಿ ಫೋನ್ ಆ ಕಡೆ ಕೊತ್ತಾರ ಕೊಡು, ಬಂದಾರ ಮಾಡ, ಬಂದ್ ಮಾಡಕ ವಿಡಿಯೋ ಚಾಲು ಐತೆ.
ಏನು ಮಾಡೋದು?
ಬಂದಾರ ಮಾಡು, ಕೊಟ್ಟಾರ ಕೊಡ್ ಕಡೆ.
ಅವ್ರಿಗೆ ಹೆಂಗೆ ಬಂದ್ ಮಾಡಕ್ಕೆ ಬರ್ತದೆ?
ತಗೊಂಬರ್ರಿ.
ಅದು ತುಂಬ್ಕೋತೇನು?
ಮುಂಜಾಲಾಗ.